amma Maruvathur வந்தவளே ஓம் சக்தியே.
OmSakthi. ಗುರುವಡಿ ಶರಣಂ, ತಿರುವಡಿ ಶರಣಂ. Melmaruvathur ಸ್ವಯಂಭೂ adhiparasakthi ಸಿದ್ಧರ್ ಪೀಠದ ಆಧ್ಯಾತ್ಮಿಕ ಗುರು, ಒಂದೇ ತಾಯಿ ಒಂದೇ ಕುಲ ಎಂದು ಒಗ್ಗಟ್ಟನ್ನು ನಮ್ಮಲ್ಲಿ ಮೂಡಿಸಿದ ಆಧ್ಯಾತ್ಮಿಕ ಪಿತಾಮಹ, ಮಹಿಳೆಯರಿಗೆ ಆಧ್ಯಾತ್ಮಿಕದಲ್ಲಿ ಆದ್ಯತೆಯನ್ನು ನೀಡಿ ಎಲ್ಲರಿಂದಲೂ ಮಂತ್ರಪಠನೆ, ಯಾಗಪೂಜೆ, ಆರಾಧನೆ ಮಾಡುವುದಕ್ಕಾದ ದಾರಿಯನ್ನು ರೂಪಿಸಿಕೊಟ್ಟ ಜಗತ್ತಿನ ಏಕೈಕ ಗುರು, ಪ್ರಕೃತಿ ಆರಾಧನೆಯೇ ದೈವ ಆರಾಧನೆ ಎಂದು ನಮಗೆ ತಿಳಿಸಿ ಹೇಳಿದಂತಹ ತಾಯಿ ಆದಿಪರಾಶಕ್ತಿಯ ದಿವ್ಯ ಅವತಾರ ಸ್ವರೂಪ ಪೂಜ್ಯನೀಯ ಶ್ರೀ ಬಂಗಾರು ಅಮ್ಮನವರ ಶ್ರೀ ಶಿಲಾರೂಪದ ಪ್ರತಿಷ್ಠಾಪನಾ ಮಹೋತ್ಸವ ಇದೇ ಹತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು Melmaruvathur adhiparasakthi ಸಿದ್ಧರ್ಪೀಠದಲ್ಲಿರುವ ಗುರುಪೀಠದಲ್ಲಿ ನೆರವೇರಿಸಲಾಗುತ್ತಿದೆ. ಈ ಸಮಾರಂಭದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಎಂದು ಕೇಳಿಕೊಳ್ಳುತ್ತೇವೆ. OmSakthi.